ನಮ್ಮ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದಂಥ ಶ್ರೀಯುತ HD Thammaiah sir ಅವರು ಆಗಮಿಸಿದ್ದಾರೆ. ಅವರು ದಯಮಾಡಿ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಇವರೊಂದಿಗೆ ಶ್ರೀಯುತ ದೇವರಾಜ್ ಶೆಟ್ಟಿ ಸರ್ ಅವರು, JPK sir ಅವರು ಹಾಗೂ ದೊಡ್ಡಯ್ಯ ಸರ್ ಅವರು. ಜೋರಾದ ಚಪ್ಪಾಳೆಯೊಂದಿಗೆ ನಾವೆಲ್ಲರೂ ಅವರಿಗೆ ಜನ್ಮದಿನದ ಶುಭಾಶಯಗಳನ್ನ ಕೋರೋಣ. ಅವರ ಬ್ಯುಸಿ ಶೆಡ್ಯೂಲ್ ಅಲ್ಲೂ ಕೂಡ ನಮ್ಮ ಇಂದಿನ ಕಾರ್ಯಕ್ರಮಕ್ಕೆ ಬಂದು ಅವರು ಭಾಗಿಯಾಗಿದ್ದಾರೆ. ತುಂಬ ಹೃದಯದ ಧನ್ಯವಾದಗಳು ಸರ್ ತಮಗೆ. ತಮ್ಮ ಮುಂದಿನ ಜೀವನ ಸುಖವಾಗಿರಲಿ, ದೇವರ ಆಶೀರ್ವಾದ ಸದಾ ನಿಮ್ಮೊಂದಿಗಿರಲಿ ಅಂತ ಹೇಳಿ ನಾವೆಲ್ಲರೂ ಆಶಿಸ್ತೇವೆ.
ಪೂರ್ವಿ ಸುಗಮ ಸಂಗೀತ ಮತ್ತೆ ಯುರೇಕಾ ಅಕಾಡೆಮಿಯ ವತಿಯಿಂದ ವಿಶ್ವ ಸಂಗೀತ ದಿನಾಚರಣೆ ಅಂಗವಾಗಿ ಇವತ್ತು ಹಮ್ಮಿಕೊಂಡಿರ್ತಕ್ಕಂಥ ಹಾಡು ಹಳೆಯದಾದರೇನು ಭಾವ ಸವಿ ನೆನಪು ಅನ್ನುವ ಒಂದು ಕಾರ್ಯಕ್ರಮದಲ್ಲಿ ಈಗಾಗಲೇ ನಿಮ್ಮ ಜೊತೆ ನಮ್ಮ ಜೊತೆ ಇರ್ತಕ್ಕಂಥ ಹಿರಿಯರು, ಖ್ಯಾತ ವೈದ್ಯರು, ನಮ್ಮ ಗುರುಗಳು ಆಗಿರ್ತಕ್ಕಂಥ ಡಾಕ್ಟರ್ JP ಕೃಷ್ಣೇಗೌಡರವರೇ, ನಮ್ಮ ಶಂಕರಣ್ಣ ಕೂತಿದ್ದಾರೆ, ನಾನು ನೋಡ್ಲಿಲ್ಲ, ಈಗ ನೋಡ್ತಾ ಇದ್ದೇನೆ. ಇವತ್ತಿನ ಈ ಕಾರ್ಯಕ್ರಮದ ಕೇಂದ್ರ ಬನ್ನಿ ಪದ್ಮಕ್ಕ, ನಿಮ್ಮನ್ನ ಇಡೀ ರಾಜ್ಯದಲ್ಲೇ ನಿಮ್ಮ ನಟನೆಯನ್ನು ನೋಡಿ ನಿಮ್ಮ ನಟನೆಗೆ ಮೆಚ್ಚಿದ್ದಾರೆ. ಇಂಥ ಒಂದು ಸುಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮ ಬಹುಶಃ ಕಲಾಮಂದಿರ 9 ಗಂಟೆ ಆದ್ರೂ ಇಷ್ಟು ತುಂಬಿ ತುಳುಕ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಪದ್ಮಾ ವಾಸಂತಿ, thank you, Padma Vasanthi ಅಕ್ಕ ಅನ್ನೋರ ಅಭಿಮಾನದ ಮೇಲೆ ಅರ್ಧ ಬಂದಿದ್ದಾರೆ ಅಂತೇಳಿ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸುಧೀರ್ ಮತ್ತು ತಂಡ ಬಹಳ ಯಶಸ್ವಿಯಾಗಿ ಸುಗಮ ಸಂಗೀತ ಕಾರ್ಯಕ್ರಮವನ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಸಂಗೀತ ಯಾವಾಗ್ಲೂ ಜೀವನದಲ್ಲಿ ಒಂದು ನೆಮ್ಮದಿಯನ್ನ ತಂದುಕೊಡುವಂತ ಸಂಗೀತ. ಬಹುಶಃ ಏನು ಪ್ರಪಂಚದ ಎಷ್ಟೇ ದೇಶ ಇದ್ರೂ ನಾನು ಮಾತ್ರ ಯಾವಾಗಲೂ ಒಂದು ಮಾತನ್ನ ಹೇಳ್ತಾ ಇರ್ತೀನಿ. ನನಗೆ ಒಂದು ಸ್ವಲ್ಪ ಕಾಲೇಜು ದಿನಗಳಿಂದನೂ ಪ್ರವಾಸ ಮಾಡುವ ಒಂದು ಹವ್ಯಾಸ. ಬಹುಶಃ ತುಂಬಾ ಜನಕ್ಕೆ ಗೊತ್ತಿಲ್ಲ, ದೊಡ್ಡಯ್ಯ ನಾವೆಲ್ಲ ಸುಮಾರು ಸೆಕೆಂಡ್ PUC ವರೆಗೂ ಒಂದು ವರ್ಷ ಹೆಚ್ಚು ಕಮ್ಮಿ ಒಂದನೇ ಕ್ಲಾಸಿಂದ ಒಟ್ಟಿಗೆ ಓದಿದ್ದೀವಿ. ಒಂದು ವರ್ಷ ಚಿಕ್ಕನ್ ದೊಡ್ಡಯ್ಯರಿಗಿಂತ ನಾನು. ಅಲ್ಲ, ಈಗ ಇನ್ನೊಂದು ನಗು ಬರ್ತಾ ಇದೆ ಎಲ್ರಿಗೂ. ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ನಾನು 18 ವರ್ಷ ಬಿಜೆಪಿಲೇ ಇದ್ದಿದ್ದು, ಹಾಗಾಗಿ ಇಲ್ಲಿರೋರು ಎಲ್ಲರೂ ಬಿಜೆಪಿಯರೇ. ನಾನು ಈಗಿಲ್ಲದೆ ಇರ್ಬೋದು, ಒಟ್ಟು ಎಲ್ಲರೂ ಬಿಜೆಪಿಯರೇ. ಹಾಗಾಗಿ ಕೆಲವ್ರಿಗೆ ಆಶ್ಚರ್ಯನೂ ಆಗ್ತದೆ, ಸಂತೋಷನೂ ಆಗ್ತಾ ಇದೆ. ಹೌದಾ ಇಲ್ವಾ? ಅಲ್ವಾ? ವಿಶ್ವಾಸ ಸ್ನೇಹಕ್ಕಿಂತ ಯಾವುದೋ ಪಕ್ಷ ದೊಡ್ಡದಲ್ಲ. ಅದೆಲ್ಲಕ್ಕಿಂತ ನಾವೆಲ್ಲರೂ ಮೊದಲಿಂದ ನಾವು ಮೊದಲಿಂದ ಯಾವಾಗಲೂ ಬಂದ್ಕೊಂಡ್ ಪಾಲಿಸಿ ಏನು ಅಂತ ಹೇಳಿದ್ರೆ, ಮೊದಲು ನಮಗೆ ದೇಶ ಮುಖ್ಯ. ನಾವೆಲ್ಲ ಭಾರತೀಯರು, ಮೊದಲು ನಮಗೆ ದೇಶ ಮುಖ್ಯ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸಂಗೀತದ ಬಗ್ಗೆ ಹೇಳೋದಕ್ಕಿಂತ ಮುಂಚೆ ಎರಡು ಮಾತು ಹೇಳ್ಬಿಡ್ತೀನಿ. ನನಗೆ ಪ್ರವಾಸದ ಹವ್ಯಾಸ ಇದ್ದಾಗ ಸೈಕಲ್ನಲ್ಲಿ ಮೈಸೂರು, ಬೆಂಗಳೂರು, ಧರ್ಮಸ್ಥಳ ಎಲ್ಲ ಕಾಲೇಜ್ ದಿನಗಳಲ್ಲಿ ಹೋಗಿದ್ದೀವಿ ಸಂಘ ಸಂಸ್ಥೆಗಳ ಮುಖಾಂತರ. ಅದೇ ರೀತಿ ನಂತರ ಬೈಕಲ್ಲಿ ಹೋದ್ವಿ, ಕಾರಲ್ಲಿ ಹೋದ್ವಿ, ಈಗ ವಿಮಾನದಲ್ಲಿ ಹೋಗಿರ್ಬೋದು. ಆದ್ರೆ ಎಷ್ಟೇ ದೇಶಗಳ ಪ್ರವಾಸ ಮಾಡಿದ್ರು ಆ ದೇಶಗಳು ಕೇವಲ ಪ್ರವಾಸಕ್ಕೆ ಮಾತ್ರ ಯೋಗ್ಯ, ವಾಸಕ್ಕೆ ಯೋಗ್ಯ ಇರೋದು ನಮ್ಮ ದೇಶ, ನಮ್ಮ ಹೆಮ್ಮೆಯ ಭಾರತ ದೇಶ. ಮಿನಿ ಸ್ವಿಟ್ಜರ್ಲೆಂಡ್ ಅಂತ ಹೇಳ್ತಾರೆ ಡಾಕ್ಟ್ರು. ಅದೇ ರೀತಿ ಇಡೀ ದೇಶ ಪ್ರವಾಸ ಮಾಡಿದ್ರು ಇಡೀ ದೇಶದಲ್ಲಿ ಅಥವಾ ಇಡೀ ದೇಶದಲ್ಲಿ ನಮ್ಮ ರಾಜ್ಯ ಪ್ರವಾಸ ಮಾಡಿದ್ರು ಇಡೀ ನಮ್ಮ ದೇಶ ನಮ್ಮ ರಾಜ್ಯಕ್ಕಿಂತ ಇಂಥ ಮಿನಿ ಸ್ವಿಟ್ಜರ್ಲೆಂಡ್ ಚಿಕ್ಕಮಗಳೂರು ಅಂತ ಜಿಲ್ಲೆಯಲ್ಲಿ ಜನ್ಮ ಪಡೆದಿದ್ವಲ್ಲ, ನಾವೇ ಧನ್ಯರು ಅಂತ. ಇವತ್ತು ಇಲ್ಲಿ ವಾತಾವರಣ ಎಲ್ಲ ನೋಡಿದಾಗ ಶೂಟಿಂಗ್ ಮಾಡಿದ್ದಾರೆ, ಅಥವಾ ದೇವರಾಜ್ ಶೆಟ್ಟರ್ ಮನೆಯವರು ಚಿಕ್ಕಮಗಳೂರು ಜಿಲ್ಲೆಯವರೇ, ಮೂಡಿಗೆರೆ, ಹಂಗಾಗಿ ಅವರು ಏನ್ ಬೇಜಾರು ಮಾಡ್ಕೊಳಲ್ಲ. ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಇಂಥ ಒಂದು ಸುಂದರವಾದ ಪರಿಸರ, ಯಾವುದೇ ಕಲ್ಮಶ ಇಲ್ದಿರ ಗಾಳಿ, ಇಂಥ ಜಾಗದಲ್ಲಿ ನಾವು ಹುಟ್ಟಿದೀವಿ, ಅದು ನಮ್ಮ ಪುಣ್ಯ. ಆದ್ರೆ ಅದಕ್ಕೊಬ್ಬರು ನೆನ್ಪು ಮಾಡ್ಕೊಬೇಕಲ್ಲ ನಾವೆಲ್ಲ, ನಾವು ನೀವೆಲ್ಲ ಯಾರನ್ನ ನೆನ್ಪು ಮಾಡ್ಕೊಬೇಕು ಅಂದ್ರೆ, ನಮ್ಮನ್ನ ಇಂಥ ಸುಂದರವಾದ ಜಾಗದಲ್ಲಿ ಜನ್ಮ ಕೊಟ್ಟಿದ್ದು ನಾವೆಲ್ಲ ದೇವರೊಬ್ಬ ನಾಮಾಲವು. ಇಲ್ಲಿ ಕೂತಿರೋರು ತುಂಬಾ ಜನ ಅವ್ರವ್ರಿಗೆ ಇಷ್ಟವಾದ ದೇವರನ್ನ ನಾವು ಪೂಜೆ ಮಾಡ್ತೀವಿ ನಮ್ಮ ದೇಶದಲ್ಲಿ, ಅವ್ರವ್ರಿಗೆ ಇಷ್ಟವಾದ ದೇವರು. ಅಷ್ಟೊಂದು ದೈವ ಭಕ್ತಿ, ಸಂಸ್ಕಾರ, ಧರ್ಮ ಇರೋದ್ರಿಂದನೇ ನಮ್ಮ ದೇಶದ ಮೇಲೆ ಮಾಮದೇಂದ್ರ ಅಷ್ಟು ವರ್ಷ ದಾಳಿ ಮಾಡಿದ್ರು, ಬ್ರಿಟಿಷರು 200 ವರ್ಷಕ್ಕೆ ಹೆಚ್ಚು ಆಳ್ವಿಕೆ ಮಾಡಿದ್ರು. ನಮ್ಮ ದೇಶ ಇನ್ನೂ ಸಂಸ್ಕಾರವಂತ ಮತ್ತೆ ಏನು ಸಂಸ್ಕೃತಿ ಯಾಕೆ ಉಳಿದಿದೆ ಅಂದ್ರೆ, ನಮ್ಮಲ್ಲಿ ಹಲವಾರು ದೇವರು, ಹಲವಾರು ಧರ್ಮಗಳು ಗಟ್ಟಿಯಾಗಿ ಉಳಿದಿದ್ದಾವೆ, ಬೇರು ಉಳಿದಿದ್ದಾವೆ. ಹಾಗಾಗಿ ನಾವು ಚಿಕ್ಕಮಗಳೂರಂತ ಸುಂದರವಾದ ಜಾಗದಲ್ಲಿ ಜನ್ಮ ನಮಗೆ ಕೊಟ್ಟಿದ್ದು ಯಾವ ನಾವು ನಂಬಿರೋ ನಮ್ಮ ಮಂದೇವರು ಅಥವಾ ಯಾವ ದೇವರು ಅಲ್ಲ. ನಮಗೆ ಕೊಟ್ಟಿರೋದು ಯಾರು? ನಮ್ಮ ತಂದೆ ತಾಯಿ ನಮಗೆ ಜನ್ಮ ಕೊಟ್ರು, ನಮ್ಮ ತಂದೆ ತಾಯಿಗೆ ನಮ್ಮ ಅಜ್ಜ ಅಜ್ಜಿ ಕೊಟ್ರು, ನಿಮಗೂ ನಿಮ್ಮ ತಂದೆ ತಾಯಿ ನಿಮ್ಮ ಅಜ್ಜ ಅಜ್ಜಿ ಕೊಟ್ರು. ಅವರನ್ನ ನಾವು ನೆನಪು ಮಾಡ್ಕೊಬೇಕು ಈ ಸಂದರ್ಭದಲ್ಲಿ ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಕ್ರಮ ಮುಂದುವರಿಲಿ. ಈ ಒಂದು ಸುಗಮ ಸಂಗೀತದ ಸಂಜೆನಲ್ಲಿ ಎಲ್ಲರ ಜೊತೆ ಬಂದು ಇವತ್ತು ನನ್ನ ಯೋಗ ಯೋಗ ಯಾವಾಗಲೂ ಹೇಳ್ತಿರ್ತಾರೆ ಎಲ್ಲರೂ, ವಿಶ್ವ ಯೋಗ ದಿನಾಚರಣೆ ದಿವಸ ಅಥವಾ ವಿಶ್ವ ಸಂಗೀತ ದಿನಾಚರಣೆ ದಿವಸ ನಮ್ಮ ಪೂರ್ವಿಕರು ನನಗೆ ಜನ್ಮ ಕೊಟ್ಟಿದ್ದು ಯೋಗ ಯೋಗ, ಅದು ನಮ್ಮ ಪುಣ್ಯ ಅಂತ ಭಾವಿಸ್ತಾ ನನಗೆ ವಿಶ್ ಮಾಡಲಿಕ್ಕೆ ಇವತ್ತೊಂದು ನಿಮಗೆ ನಿಮ್ಮಲ್ಲಿ ಏನು ಇವತ್ತೊಬ್ಬ ಶಾಸಕನಾಗಿ ನಿಮ್ಮ ಮುಂದೆ ಬಂದು ನಾಲ್ಕು ಮಾತನಾಡಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ನಿಮಗಳಿಗೆ ನಾನು ಮಾತಾಡ್ಲಿಕ್ಕೆ ಅವಕಾಶ ಸಿಕ್ಕಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದ ಸಲ್ಲಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ಏನೆಂದು ಹೇಳಲಯ್ಯ ಅಂದ ಚಂದವ.
Isiri Today, voice of democracy.